ಯಾವತ್ತಮ್ಮ?
ಅಲ್ಲ, ನೆಕ್ಸ್ಟ್ ಟೈಮು ತಿಂಗಳಿಗೆ ಬರ್ತೇನೆ, ಬಂದು ಇದು ಮಾಡಿ ಇಲ್ಲಿ ಅಡುಗೆ ಮಾಡ್ಸೋಣ ಅಂತ.
ಯಾವತ್ತು ಯಾವತ್ತಪ್ಪ? ಮಸ್ತ್ ನೆಕ್ಸ್ಟ್ ನೀನು ಎಷ್ಟು ತಿಂಗಳು ಮುಂದಿನ ಬರ್ತೀಯಾ? ಯಾವ ಊರು?
ಶಿವಗಂಗೆ.
ಆಗಲ್ಲ, ಅಲ್ಲಿಂದ ಬರೋಕೆ ಹೋಗ್ಬೇಡ ಒಂದ್ಸರಿ. ಏ ಇಲ್ಲೋಡಿ, ಅವತ್ತು ಪೆದ್ದ ಇದ್ಲು, ಈಗ ಮುದ್ದು ಮಗಳು ಇವಳು. ಮುಂದಿನ ತಿಂಗಳು ಹುಟ್ಟಪ್ಪ ಇವಳು. ಮುಂದೆ ಬೇಡ ಬೇಕಂತ ಸಾಮಾನ್ಯ ನಡೀತೈತೆ. ಈ ಪಾಪಕ್ಕೊಂದು ಆಶ್ರಮ ಮಾಡಿ ದಯವಿಟ್ಟು. ಇವ್ರು ಚೆನ್ನಾಗವಳೆ ಅಲ್ವಾ? ಆಡ್ಕೋಬೇಡಿ, ಯಾರು ಯಾರು ಆಡ್ಕೋಬೇಡಿ. ಅಡ್ವಾನ್ಸ್ ಹುಟ್ಟಹಬ್ಬ ಶುಭಾಶಯಗಳು ತಂಗಿ ಮಗಳೇ. ನಿಮಗೆ ದೇವ್ರು ನಿಂಗೆ ಹೆಚ್ಚು ಆಯಾಸ ಕೊಡಲಿ ಅಕ್ಕ. ನಿಮ್ಮ ಮನೆ ನಿಮ್ಮ ತಾಯಿ ಇದ್ದಾರಕ್ಕ? ಇದು ಇದನ್ನ ಹಂಗಾದ್ರೆ ಇವಳಿಗೆ ಕೊಟ್ಟು ಪಾಪ ಇವ್ರು ಗುಡ್ಸು ದಯವಿಟ್ಟು. ಯಾರು ಬೇರೆ ಕೊಡ್ತಾರಕ್ಕ?
ಏನ್ ಮಾಡೋಣ, ನಾವು ಕೇಳ್ಕೊಳ ಅಂತೀವಿ.
ನೀರು ಉಟ್ಕೊಳ್ಳಿ ನೀವೇ. ಅಜ್ಜಿ ಯಾವ ಊರಜ್ಜಿ?
ನಮ್ದು ಇದು ದುರ್ಗ.
ಯಾರ್ಯಾರು ಬಂದಿರಜ್ಜಿ?
ನಾವು ನನ್ನ ಮಗಳು ಬಂದಿದ್ದೀವಿ.
ಏನಜ್ಜಿ ನಿನ್ ವಿಷಯ?
ಅದು ಸ್ವಲ್ಪ ಏನೋ ನೋವು ಅಂತದೆ, ಯಾವಾಗಲೂ ನೋವು ನೋವು ಅಂತ.
ಈರುಳ್ಳಿ ಬೆಲ್ಲ ಶುಂಠಿ ತಿನ್ಸು ಮೈಗಂತ್ರಕ್ಕೆ ದಿನ ಒಂದನಿ ತೀರ್ಥ ಕೊಡಿ, ಸರಿ ಆತಾ? ನೋಡಿ, ಮನೆ ಬಾಗಿಲಲ್ಲಿ ಒಂದು ಸಣ್ಣ ಫೋಟೋ ಚಿಕ್ಕ ಅನ್ಸ್ಕೊಳ್ಳಿ, ದಿನ ಒಂದನಿ ತೀರ್ಥ ಕೊಡಿರಿ. ನಮ್ಗೆ ತಂಗಿ ನಿನ್ನ ಹೆಸರೇನು? ಪವಿತ್ರ ತಗೋ, ನಿಂಗೆ ಯಾರಿಲ್ಲ ಅಂತ ಕಟ್ಕೊಂಬ ಮನೆ ಬಿಟ್ಟು ಸಾಕು ಬಾ ಬಾ. ಇನ್ನ ಕಷ್ಟಗಿರಂತ ಯಾರಿಗೆ
ಅವ್ರಿಗೆ ತಂದೆ ತಾಯಿ, ಇವರಿಗೆ ತಂದೆ ತಾಯಿ ಯಾರೂ ಇಲ್ಲ ಸ್ವಾಮಿಯವ್ರೆ.
ಯಾರಿಗೆ
ಇವ್ರಿಗೆ ಪ್ರೀತಿಸಿ ಮದುವೆ ಮಾಡ್ಕೊಂಡಿದ್ದೀವಿ ನಾವೇನೆ.
ನೀವಾ?
ಹ್ಞೂ ಸ್ವಾಮಿಯವ್ರೆ, ಹ್ಞೂ ಸ್ವಾಮಿ.
ಲವ್ ಮ್ಯಾರೇಜಾ? ಸರಿ ಕಮ್ಮ,
ಎಲ್ಲರೂ ಯಾರೂ ಇಲ್ಲ ಫ್ಯಾಮಿಲಿ, ನಾವೇ ನೋಡ್ಕೊತಾ ಇದ್ದೀವಿ.
ನೀನು ಇದೆಯಲ್ಲ ಮತ್ತೆ ನಿನ್ ಗಂಡ ಇನ್ಯಾರು ಬೇಕು?
ನಾವು ಅದೇನೋ ಕೇಳಬೇಕಂದ್ರೆ ಅವ್ರ ಮನೆ ಕಡೆ ಸ್ವಲ್ಪ ತೊಂದರೆ ಆಗಿ.
ಲವ್ ಮಾಡಿ ಅವಳ ಜೀವನ ಹಾಳು ಮಾಡಿದ್ಯಾ ಕಳ್ಳ ನೀನು.
ಇಲ್ಲ ಸ್ವಾಮಿಯವ್ರೆ, ಆ ಥರ ಇಲ್ಲವೇ ಇಲ್ಲ.
ಬಾಮ, ಚೆನ್ನಾಗಿದ್ದೀರಾ? ಅದಕ್ಕಿಂತ ಖುಷಿ ಸಂಗತಿ ಏನಿಲ್ಲ. ಲವ್ ಮಾಡೋದು ತಪ್ಪಲ್ಲ, ಲವ್ ಮಾಡಿದ್ಮೇಲೆ ಹೊಂದ್ಕೊಂಡು ಹೋಗೋದಿಲ್ಲ ಅಂತ ತಪ್ಪು. ಬಾಮ ತಂಗಿ ಪವಿತ್ರ ಕಟ್ ಮಾಡ್ಕಂದ ಮೆಟ್ಲು ಮಾಡಿ 16 ವರ್ಷ ನಿಂತಿದ್ದು ಬರೋ ನೀರು ಬರುತ್ತೆ. ಎಲ್ಲ ಲೈವಲ್ಲಿ ಹಾಕಿ ನಾನು 5 ವರ್ಷ 5 ತಿಂಗಳ ಮೇಲೆ ವಿಡಿಯೋ ತೆಗೀರಿ. 16 ವರ್ಷ ನಿಂತು ಬರೋ ನೀರು ಬರುತ್ತೆ, ನೀರು ಉಕ್ಕುತ್ತೆ ಮ್ಯಾಕ್. ನಾನು ದೇವ್ರ ನಂಬಬೇಕು, ನಾನು ದೇವ್ರ ನಂಬಕ್ಕಿಂತ ಕೆಲಸ ನಂಬ್ತೀನಿ. ನೀ ಇದೇ ಸತ್ಯನವ, ನಂಗೆ ನೀರು ಬರ್ಬೇಕು ಅಂತಿದ್ದ. ಅದೇ ಬರೋ ಉಕ್ಕುತ್ತೆ ನೀರು ಮ್ಯಾಕೆ, ಅದೇ ಜಾಗ ದೇವ್ರು ಕೂತೈತಿ. ದೇವ್ರಿಂಗೆ ತೇಲಾಡುತ್ತೆ, ದೇವ್ರಿಂಗೆ ಟರ್ನ್ ಆಗುತ್ತೆ. ಒಂದು ಸೊಳ್ಳೆ ಕಡೆ ಎಲ್ಲ ಬಾಣ್ತರಿ ಕಡಿತಿತ್ತು, ಓ ಏನೋ ಕಡಿತೆ ಬಂದು ಸೊಳ್ಳೆ ಕಡೆ ಎಲ್ಲ ಒಂದು ಕಳ್ತನ ಮಾಡಂಗಿಲ್ಲ, ಬಾಗಿಲನೇ ಹಾಕಲ್ಲ. ಹೋಗ್ತಾರೆ ಬಂತಾರೆ ಕೂತ ಒಮ್ಮೆ ಕಡೆ ಒಮ್ಮೆ ಹಿಂಗೆ ಕುಂತ್ಕೊತಾರೆ ಹಿಂಗೆ ದೇವ್ರ ಮುಂದೋಗಿ ಹಿಂಗೆ. ಅಲ್ಲಿ ಇವ್ರು ಇವ್ರ ಮನೆ ಹಾಳು.
ಯೂಟ್ಯೂಬಲ್ಲಿ ನೋಡಿ ಕಾಲು ನೋವು ಕುತ್ಕೊಳ್ಳೋಕ್ಕಾಯ್ತಿರ್ಲಿಲ್ಲ, ಎದ್ದೊಳಕ್ಕಾಯ್ತಿರ್ಲಿಲ್ಲ, ತುಂಬ ಕಷ್ಟದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ತಾಯಿ ನೋಡ್ಬಿಟ್ಟು ಬೇಡ್ಕೊಂಡೆ, ಅಮ್ಮ ನನಗೆ ಕಾಲು ನೋವು ವಾಸಿ ಮಾಡಿದ್ರೆ ನಾನು ಬರ್ತೀನಮ್ಮ ನಿನ್ನ ಬಳಿಗೆ ಅಂತ.
ಹ್ಞೂ ಹ್ಞೂ
ನನಗೆ ಕಾಲು ನೋವು ವಾಸಿ ಆಯಿತು. 2 ತಿಂಗಳಿಂದ ಬರಬೇಕು ಬರಬೇಕು ಅಂತೀನಿ, ಜೊತೆಯಲ್ಲಿ ಯಾರೂ ಇರಲಿಲ್ಲ, ಒಬ್ಬಳೇ ಹೋಗ್ಬೇಕಲ್ಲ ಅಂದ್ಕೊಂಡು ಇವತ್ತು ಹೋಗಲೇಬೇಕು ಅಂದ್ಕೊಂಡು ಬಂದೆ.
ಯಾವ ಊರು?
ನಾವು ಬೆಂಗಳೂರು.
ಏ ಒಂದ್ಸರಿ ಅಕ್ಕ ಹುಷಾರಕ್ಕ ಕ್ಲಾಸ್ ಹಾಕ್ರ ಒಂದ್ಸರಿ. ಬೇಡ ಬೇಸೆ ಮಾಡ್ತಾರೆ, ಬೇಡ ಹೋಗಿಮ್ಮ, ಜನ ಸರಿ ಇಲ್ಲ, ಕತೆ ಮಾಡ್ಬಿಟ್ಟು. ಏ ನಡಿ ಬೇಡ, ಜನ ಅದಕ್ಕೂ ಬೇಡ ಬೇಸೆ ಮಾಡ್ತಾರೆ ಸಾಕು ಒಂದ್ಸರಿ ನೀವು ಅದಕ್ಕೂ ಬೇಡ ಬೇಸೆ ಮಾಡ್ಬಿಡ್ತಾರೆ ಅಲ್ವಾ? ನೋಡೋಕೆ ಕಣ್ಣು ಸರಿ ಇರಲ್ಲ. ಹಾಂ, ತಮ್ಮ ಪ್ರಪಂಚ ಕೆಟ್ಟಲ್ಲ, ನಾವು ಕೆಟ್ಟದು. ಪ್ರಪಂಚ ಒಳ್ಳೆ ವಾತಾವರಣ ನಾವು ಹಾಳಾಗ್ಬಿಡೋದು.
ಎಂತ
ಇದು ಅದಕ್ಕೆ ನಿಮಗೆ ಕೊಡ್ಬೇಕು ಅಂತ ಇದು ಮಾಡ್ತೀನಿ.
ಆರ್ಕೆ ನಂಗೆ ಕೊಡಲ್ಲ ಮಾತಂಗಿ, ನಿಮ್ಮ ಪಾಪ ನಡಿತಂಗಿ ಪಾಪ ಆದ್ರೆ ಬಂದು ಏನು ಮಾಡ್ಬಿಡಕ್ಕಂದ. ಈಗ ಊಟ ದೇವಸ್ಥಾನ ಮಾಡಿ ಹೋಗ ಮಗಳೇ, ತಲೆ ಕೆಡಿಸ್ಕೊಂಡು ಎಲ್ಲಿದ್ದೀರ ತಿಪ್ರಾಗೆ? ಹಳೆಪಾಳ್ಯ, ಹಳೆಪಾಳ್ಯಕ್ಕೆ ನಾವು ಬರೋದು. ಎಣ್ಣೆ ಇದಿತ್ತು ನೋಡಿದ್ಯಾ? ಕಾಯಿ ಫ್ಯಾಕ್ಟ್ರಿ ನೋಡಿದ್ದ? ಅಲ್ಲಿ ಪಕ್ಕದ ಒಳಗೆ ಇರೋದು ನಾವು ಬರೋದು ನಾವು. ಅವರೇ ರೇವತಿ ರಾಮದುರ್ಗ. ಹ್ಞೂ ತಂಗಿ, ಬಿರಿಯಾನಿ ಮಾಡಿ ಕರಿ, ನಾನು ಅಣ್ಣ ಬರ್ತೀನಿ. ನಾನೇ ಜಾತಿ ಕೇಳಲ್ಲ, ಬಾರಿಸ್ತೀನಿ. ನೀನು ಒಳ್ಳೆ ಅಲ್ಲ
ಸ್ವಾಮಿಯರೇ, ಈ ಕಡೆ ಒಂಚೂರು ಹಾಕಿ.
ಅಂತ ಒಂಥರ ಹಾಕೊಂಡು ಹೋಗಂದ ಆಗುತ್ತೆ ಪಾಪ.
ಸ್ವಾಮಿಯರೇ, ಈ ಕಡೆ ಒಂದ್ ಸ್ವಲ್ಪ ತೀರ್ಥ.
ಕಾಲು ಗಾಯ ಸುಮ್ಕಿರಲ್ಲ, ಅಲ್ಲಿ ಬೇಕಲ್ಲ ಹಾಕಲ್ಲ, ಕೆಳಗಡೆ ಕಾಲು ನೀರು ಬೀಳಂಗಿಲ್ಲ ಲೈ. ಹಂಗಾಡ್ತಿರಲ್ಲ ಆದ್ರ ಕಟ್ಟರಂಗ ಲೈ. ಅಲ್ಲೂ ನೀರು ಬಿಟ್ಟು ಹೋಗತ್ತೆ. ಒಂದು 6 ಸಲ ಒಂದು ತಮ್ಮ ತಮ್ಮ ಒಂದ್ಸಲ ತಮ್ಮಕಂದ ಯಾರು ಮುಟ್ಬೇಕಲ್ಲ, ಮುಟ್ರಲ್ಲ ನನ್ನ ಮುಟ್ರ ನಿಮ್ಮ ಮನೆಗೆ ಏ ಮುಟ್ರ ತಾಯಿ, ಮುಟ್ರ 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 ಹೋಗಿ ಅಪ್ಪ ಎಲ್ದಾರ ಬಿಟ್ರಿ ಕಣೋ, ಹಂಗೆ ಮುಟ್ರು ಕೈ ಬೇರೆ ಗಾಯ. ಇರೋ ಬಂದೆ, ಇರೋ ಬರ್ತೀನಿ
ಇದೆಲ್ಲ ಉಂಡಿಗೆ ಹಾಕ್ಬಿಡ್ಲಾ? ಉಂಡಿಗೆ ಹಾಕ್ಬಿಡೋದಾ?
ಮುಟ್ರಪ್ಪ ಯಾರು
ಇವಾಗ ಕ್ಲೋಸ್ ಆಯ್ತಲ್ಲ.
ಏ ಬಿರಿಯಾನಿ ಮಾಡ್ತಾರೆ.
ಏನು ಮಾಡೋದು?
ಅವ್ರು ಕೊಡ್ತೀನಿ ಸಂಜೆ ಲೆಕ್ಕ ಮಾಡ್ತಾರಲ್ಲ, ಅವಾಗ ಕೊಟ್ರಾಯ್ತು ಅಷ್ಟೇ.
ಹ್ಞೂ,
ಆಗುತ್ತೆ. ಏನಿದವ? ನಾಳೆ ಬೆಳಿಗ್ಗೆ ಬರವ, ಮಕ್ಕಳು ಬರ್ತವೆ, ಕೊಡ್ತೀನಿ. ಅಲ್ಲಮ್ಮ, ನಾರಾರು ಏನು ಬರ್ಕಂತಾರೆ ಮಕ್ಕಳ ಹಾಕೊಂಡು ಮೈ ಮೇಲೆ ಅಂತರ ಹಾಕೊಳ್ಳಿ. ನಾನು ಸ್ಟೋರಿ ಹೇಳಿದ್ದೀನಿ ನಂಗೆ 5 ವರ್ಷ 10 ವರ್ಷ ಮಗ ಅಂತ ಅಂತೂ ಹೇಳ್ತಿಲ್ಲ ಪೆದ್ದಿ. ಮೈ ಮೇಲೆ ಅಂತರ ಹಾಕೊಂಡು ತಾಯಿ ಕರೆಕ್ಟ್ ಹಾಲು ಹಾಕೊಂಡು ವಾರಕ್ಕೆ ಸ್ವಲ್ಪ ಪೂಜೆ ಕೊಡು, ಮಗು ಕರ್ಕೊಂಡು ಇಲ್ಲಿಗೆ ಬರ್ತೀಯ. ಆಗುತ್ತಾ ತಂಗಿ?
ಅಲ್ಲೊಂದು ಅಕ್ಕಿ ಮೂಟೆ ಇಟ್ಟಿದ್ದೀನಿ, ಅದೊಂದು ಹಾಕ್ಬಿಡ್ತೀನಿ.
ಕಣ್ಣು ಕಾಣಲ್ವಾ? ಯಾಕೆ? ಮಗ ಇಲ್ಲವನ ಮಗ? ಎಲ್ಲ ಬಡ್ಡಿ ಮಕ್ಕಳು ಮನೆಗೆ.
ಅಲ್ಲೇ ಇದು ತಕೊಂತಾನೆ. ಎಂತ ಬುದ್ಧಿವಂತಣ್ಣ ನೀನು. ಅಲ್ಲೇ ಪಕ್ಕ ನಿಂತು ಯಾವ ತಕ್ಕಣ ಬಿಟ್ಟು.